So hey everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಗೈಸ್, ನೀವು ಯಾವ ಥರ ಕಾರ್ಟೂನ್ ವೀಡಿಯೋ ಮಾಡಬೇಕು ಆ ಥರ ವೀಡಿಯೋ ನೀವು ಮಾಡ್ಬೋದು ಈಸಿಲಿ, ಓಕೆನಾ? ನಿಮಗೆ ಜಸ್ಟ್ ಪ್ರಾಂಪ್ಟ್ ಹಾಕಿದರೆ ಸಾಕು, ನಿಮ್ಮದು ವೀಡಿಯೋನೇ ಜನ್ರೇಟ್ ಆಗಿ ಬಂದುಬಿಡುತ್ತೆ. ಆ್ಯಂಡ್ ಇದರಲ್ಲಿ ನಾನು ನಿಮಗೆ ಜಿಮೇಲ್ನ ಲಾಗಿನ್ ಮಾಡಿ ವೆಬ್ಸೈಟಲ್ಲ ಅಂತ ಹೇಳಲ್ಲ, ಯಾಕಂದರೆ ಜಿಮೇಲ್ನ ಲಾಗಿನ್ ಮಾಡಿದರೆ ನೀವು ನಿಮ್ಮದು ಓನ್ ಜಿಮೇಲ್, ಕೆಲವೊಬ್ಬರು ಒಂದು ಜಿಮೇಲ್ ಮಾತ್ರ ಇಟ್ಕೊಂಡಿರ್ತಾರೆ, ಇನ್ನು ಕೆಲವೊಬ್ಬರು ಎರಡು ಮೂರು ಜಿಮೇಲ್ನ ಇಟ್ಕೊಂಡಿರ್ತಾರೆ ಅಷ್ಟೇ. ಅದು ಬಿಟ್ಟು ಜಾಸ್ತಿ ಜಿಮೇಲ್ಸ್ನ ಇಟ್ಕೊಂಡಿರಲ್ಲ. ಸೊ ಅವ್ರಿಗೆ ಬಂದುಬಿಟ್ಟು ಒಂದು ಜಿಮೇಲಿಂದ ಲಾಗಿನ್ ಮಾಡಿದರೆ ಮತ್ತು ಕಷ್ಟ ಆಗುತ್ತೆ. ಯಾವ ಥರ ನೀವು ಲಾಗಿನ್ ಮಾಡಬೇಕು, ಹೆಂಗೆ ಮಾಡಬೇಕು, ಸೊ ನಿಮ್ಮ ಹತ್ರ ಜಿಮೇಲ್ ಇಲ್ಲ ಅಂದರೆ ಯಾವ ಥರ ನೀವು ಸ್ವಿಚ್ ಮಾಡಿ ಸ್ವಿಚ್ ಮಾಡಿ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಇದರಲ್ಲಿ ಬಂದುಬಿಟ್ಟು ನಿಮಗೆ ಸ್ಟಾರ್ಟಿಂಗಲ್ಲೇ ಬಂದುಬಿಟ್ಟು ಜಾಸ್ತಿ ಕ್ರೆಡಿಟ್ಸ್ ಸಿಗುತ್ತೆ, ಓಕೆನಾ? ಸೊ ನೀವು ಬಂದುಬಿಟ್ಟು ಈಸಿಲಿ ಜಿಮೇಲ್ನ ಯೂಸ್ ಮಾಡ್ಕೋಬೋದು. ನಿಮ್ಮ ಹತ್ರ ಜಿಮೇಲ್ ಇಲ್ಲ ಅಂದರೂ ಪರವಾಗಿಲ್ಲ, ನೀವು ಯಾವ ಥರ ಜಿಮೇಲ್ನ ಹಾಕಿಬಿಟ್ಟು ಲಾಗಿನ್ ಮಾಡಬೇಕಂತ ನಾನು ಹೇಳ್ಕೊಡ್ತೀನಿ. ಸೊ ಸಿಂಪಲ್ ಪ್ರಾಸೆಸ್ಸಲ್ಲಿ, ಓಕೆನಾ? ಇದರಲ್ಲಿ ಬಂದುಬಿಟ್ಟು ತುಂಬ ಚೆನ್ನಾಗಿ ವಿಡಿಯೋ ಏನಿದೆ ಜನ್ರೇಟ್ ಆಗಿಬಿಡುತ್ತೆ, ಫೋಟೋಸು ಕೂಡ ತುಂಬ ಚೆನ್ನಾಗಿರೋದು ಜನ್ರೇಟ್ ಆಗುತ್ತೆ ತ್ರೀ ಡಿ ಆ್ಯನಿಮೇಷನಲ್ಲಿ, ಓಕೆನಾ? ತ್ರೀ ಡಿ ಅಂತಲೇ ಅಲ್ಲ, ರಿಯಲಿಸ್ಟಿಕ್ಕು ಮತ್ತು ಇನ್ನೂ ತುಂಬ ಥರದ್ದು ಬಂದುಬಿಟ್ಟು ಅಲ್ಲಿ ನಿಮಗೆ ಆ್ಯನಿಮೇಷನ್ಸ್ ಆ್ಯನಿಮೇಷನ್ಸ್ ಎಲ್ಲ I mean styles ವ್ಯೂಶುವಲು ನಿಮಗೆ ನೋಡೋದಕ್ಕೆ ಸಿಗುತ್ತೆ, ಓಕೆನಾ ಗೈಸ್? ಸೊ ಸ್ವಲ್ಪನೂ ಸ್ಕಿಪ್ ಮಾಡಿದೆ ಲಾಸ್ಟ್ವರೆಗೂ ನೋಡಿ, ಆಗಲೇ ನಿಮಗೆ ಗೊತ್ತಾಗೋದು, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ನಾವೀಗ ಬಂದಿದ್ದೀವಿ ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ಸೊ ಫಸ್ಟು ಬಂದುಬಿಟ್ಟು ನಮಗೆ ಸ್ಟೋರಿ ಬೇಕು. ಸೊ ಸ್ಟೋರಿಗೆ ನೀವು ಬುಕ್ಕನ್ನು ಯೂಸ್ ಮಾಡ್ಕೋಬೋದು, ಇಲ್ಲ ಅಂದರೆ ನಿಮ್ಮ ಓನ್ ಸ್ಟೋರಿ ಇದ್ದರೂ ಅದನ್ನು ಯೂಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಸೊ ಅದು ಎರಡೂ ಇಲ್ಲ ಅಂದರೆ ನೀವು ಚಾಟ್ ಜಿ ಪಿ ಟಿ ಅಪ್ಲಿಕೇಶನ್ನ ಯೂಸ್ ಮಾಡ್ಕೋಬೋದು. So simply chat G P T application ಏನಿದೆ ನಾವು ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡಿಕೊಂಡು ಸಿಂಪಲಿ ನಿಮಗೆ ಯಾವ ಸ್ಟೋರಿ ಬೇಕು ಆ ಸ್ಟೋರಿನ ನೀವು ಇಲ್ಲಿ ಬರ್ಸ್ಕೋಬೋದು. ನನಗೆ ಫಾರ್ ಎಕ್ಸಾಂಪಲ್ಗೆ ಈಗ ಮೊಲ ಮತ್ತು ಆಮೆದು ಒಂದು ಕತೆ ಬರೆದು ಕೊಡಿ ಅಂತ ಕೇಳ್ತೀನಿ, ಓಕೆನಾ? ಸೊ ನೋಡಿ ಗೈಸ್, ನಾನಿಲ್ಲಿ ಬರೆದಿದ್ದೀನಿ ಮೊಲ ಮತ್ತು ಆಮೆದು ಕತೆ ಬರೆದು ಕೊಡಿ ಕನ್ನಡದಲ್ಲಿ ಅಂತ. ಸೊ ಸಿಂಪಲಿ ನಾವೇನು ಮಾಡೋಣ, ಇಲ್ಲಿ ಸೆಂಡ್ ಬಟನ್ ಮೇಲೆ ಕ್ಲಿಕ್ನ ಮಾಡೋಣ, ಓಕೆನಾ? ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದು ಗೈಸ್ ನೀವು ನೋಡ್ಬೋದು, ಇಲ್ಲಿ ಒಂದು ಕಾಡಿನಲ್ಲಿ ಚುರುಕಾದ ಮೊಲ ಮತ್ತು ನಿಧಾನವಾಗಿ ನಡೆಯುವ ಆಮೆ ಒಮ್ಮೆ ಸ್ನೇಹಿತರಾಗಿದ್ದರು. ಒಂದು ದಿನ ಮೊಲ ಆಮೆಯನ್ನು ನೋಡಿ ನಗುತ್ತಾ, ನೀನು ತುಂಬ ನಿಧಾನವಾಗಿ ಅಂತ. ಈ ಸ್ಟೋರಿ ನೀವು ಓದಿದ್ದೀರಾ ಅನಿಸುತ್ತೆ, ಕೇಳಿದ್ದೀರಾ ಅನಿಸುತ್ತೆ. ಸೊ ಸಿಂಪಲಿ ನಿಮಗೆ ಇಲ್ಲಿ ಪ್ರಾಂಪ್ಟ್ ಬೇಕಂತ ಅವಶ್ಯಕತೆಯೇ ಇಲ್ಲ, ಓಕೆನಾ? ಜಸ್ಟ್ ನಿಮ್ಮದು ಸ್ಟೋರಿ ಇದ್ದರೆ ಸಾಕು, ನೀವು ಈಸಿಲಿ ಏನು ಮಾಡ್ಬೋದು, ಫೋಟೋಯಿಂದ ವೀಡಿಯೋನ ಜನ್ರೇಟ್ ಮಾಡ್ಕೋಬೋದು, ಓಕೆನಾ? ಸ್ಟೋರಿಯಿಂದ ಫೋಟೋ, ಫೋಟೋಯಿಂದ ವೀಡಿಯೋ, ಓಕೆನಾ? ಸೊ ಸಿಂಪಲಿ ನಾವೇನು ಮಾಡೋಣ, ಇದನ್ನು ಇಲ್ಲಿಂದ ಸೆಲೆಕ್ಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಮ್ಮದು ಸ್ಟೋರಿ ಏನಿದೆ ಅದು ಫುಲ್ನ ನಾವು ಕಾಪಿ ಮಾಡ್ಕೊಳ್ಳೋಣ, ಓಕೆನಾ? ಸೊ ನಮ್ಮದು ಸ್ಟೋರಿ ಇಲ್ಲಿವರೆಗೂ ಇದೆ. ಸೊ ಸಿಂಪಲಿ ನಾನು ಸ್ಟೋರಿನ ಕಾಪಿನ ಮಾಡ್ಕೊಳ್ತೀನಿ. ಕಾಪಿ ಮಾಡ್ಕೊಂಡಾದ್ಮೇಲೆ ಸಿಂಪಲಿ ನಾವು ಗೂಗಲ್ ಅಪ್ಲಿಕೇಶನ್ ಏನಿದೆ ಓಪನ್ನ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಟೈಪ್ ಮಾಡಿ story teller story teller motion A I ಅಂತ. ಸೊ ಫಸ್ಟಲ್ಲೇ ನಿಮಗೆ ಸಿಗುತ್ತೆ, ಓಕೆನಾ? ಈ ವೆಬ್ಸೈಟ್ ಬಂದುಬಿಟ್ಟು ಇದು, ಓಕೆನಾ? ಸೊ ಸಿಂಪಲ್ ಇದನ್ನು ಓಪನ್ನ ಮಾಡ್ಕೊಳ್ಳಿ, ಓಕೆನಾ? ಫಸ್ಟ್ನೇ ವೆಬ್ಸೈಟು ಓಪನ್ ಮಾಡ್ಕೊಂಡಾದ್ಮೇಲೆ ಗೈಸ್ ನಿಮಗೆ ನೋಡಿ ಈ ಥರ ಒಂದು ಇಂಟರ್ಫೇಸ್ ನೋಡೋಕ್ಕೆ ಸಿಗುತ್ತೆ. ಸೊ ಇಲ್ಲಿ ಬಂದುಬಿಟ್ಟು ನಿಮ್ಮದು ಜಿಮೇಲ್ ಹಾಕೋಕ್ಕೆ ಹೋಗಬೇಡಿ. ನಾನು ಯಾವ ಥರ ಜಿಮೇಲ್ನ ಆ್ಯಡ್ ಮಾಡಿಬಿಟ್ಟು ಯೂಸ್ ಮಾಡಬೇಕಂತ ನಿಮಗೆ ಹೇಳ್ತೀನಿ. ಸ್ಟಾರ್ಟಿಂಗಲ್ಲಿ ಈ ಥರ ಬರುತ್ತೆ. ನಿಮ್ದು ಯಾವುದಾದ್ರೂ ಜಿಮೇಲ್ ಲಾಗಿನ್ ಇದ್ದರೆ ಆಲ್ರೆಡಿ ನೀವೇನು ಮಾಡ್ಬೋದು, ಲಾಗೌಟ್ನ ಮಾಡ್ಕೋಬೋದು, ಓಕೆನಾ? ಸೊ ಸಿಂಪಲ್ಲಿ ನಾನಿಲ್ಲಿ ಲಾಗೌಟ್ ಮಾಡೋ ಪ್ರಾಸೆಸ್ ನಿಮಗೆ ಹೇಳ್ಕೊಡ್ತೀನಿ. ಇಲ್ಲಿ ನಿಮ್ಮ ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಸಿಂಪಲಿ ಸೈನ್ ಔಟ್ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಸೈನ್ ಔಟ್ ಮಾಡಿದರೆ ನೋಡಿ ನಿಮ್ಗೆ ಈ ಥರ ಸೈನ್ ಔಟ್ ಮಾಡಿಲ್ಲ ಸ್ಟಾರ್ಟಿಂಗ್ ಬಂದ್ರೂ ನೀವು ನಿಮಗೆ ಇಲ್ಲಿ ಒಂದು ಆಪ್ಷನ್ ಕಾಣುತ್ತೆ. ಏನು ಆಪ್ಷನು? ಸೈನ್ ಅಪ್ ಅಂತ. ಸೊ ಸೈನ್ ಅಪ್ ಕಾಣಿಸಿದ್ರೆ ಇಲ್ಲಿ ನೋಡಿ ತುಂಬ ಜನ ಬಂದುಬಿಟ್ಟು ಇಲ್ಲಿ ಹೇಳ್ಕೊಡ್ತಾರೆ, ಇಲ್ಲಿ ಗೂಗಲಿಂದ ಸೈನ್ ಅಪ್ ಮಾಡಿ ಮತ್ತು ಇಲ್ಲಿ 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 ಯಾವುದರಿಂದಾದರೂ ಒಂದು ಸೈನ್ ಅಪ್ ಮಾಡಿ ಅಂತ. ಬಟ್ ನಿಮಗೆ ಇದ್ರ ಯಾವುದ್ರಲ್ಲೂ ಮಾಡಬಾರ್ದು, ಓಕೆನಾ. ಸೊ ಸಿಂಪಲಿ ನಿಮ್ಗೆ ಇಲ್ಲಿ ಕೆಳಗಡೆ ಒಂದು ಆಪ್ಷನ್ ಕಾಣಿಸ್ತಿರ್ಬೇಕು. ಏನು option? Sign up for free ಅಂತ, ಓಕೆನಾ. ಸೊ ಇದು ಬಂದುಬಿಟ್ಟು ನಾವು ಯಾವ ಥರ ಸೈ ಫ್ರೀಯಾಗಿ ಸೈನ್ ಅಪ್ ಮಾಡ್ಬೋದು, ಓಕೆನಾ. ಸೊ ಸಿಂಪಲಿ ನಾವೇನು ಮಾಡೋಣ, ಇಲ್ಲಿ ಬ್ಯಾಕ್ ಬರೋಣ. ಬ್ಯಾಕ್ ಬಂದುಬಿಟ್ಟು ಇಲ್ಲಿ ಕ್ರೌಮ್ ಬ್ರೌಸರ್ ಅಪ್ಲಿಕೇಶನ್ ಏನಿದೆ ಓಪನ್ನ ಮಾಡ್ಕೊಳ್ಳೋಣ, ಓಕೆನಾ. ಕ್ರೌಮ್ ಬ್ರೌಸರ್ ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡಾದಮೇಲೆ ಸಿಂಪಲ್ ಇಲ್ಲಿ ಸರ್ಚ್ ಬಟನಲ್ಲಿ ಟೈಪ್ ಮಾಡಿ ಟೆಂಪ್ ಮೇಲ್ ಅಂತ, ಟೆಂಪ್ ಟೆಂಪ್ ಮೇಲ್ ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದರೆ ಇಲ್ಲಿ ನಿಮಗೆ ಫಸ್ಟ್ನೇ ವೆಬ್ಸೈಟೇ ಇಲ್ಲಿ ಕಾಣುತ್ತೆ. ಸೊ ಈ ಫಸ್ಟ್ನೇ ವೆಬ್ಸೈಟ್ ಮೇಲೆ ಹೋಗಿ, ಓಕೆನಾ. ಹೋದರೆ ಗೈಸ್ ನಿಮ್ಗೆ ಇಲ್ಲಿ ಬಂದುಬಿಟ್ಟು ಒಂದು ಮೇಲ್ ಬರುತ್ತೆ, ಒಂದು ಟೆಂಪ್ರವರಿ ಮೇಲ್ ಏನಿದೆ ಅದು ನಿಮಗೆ ಸಿಗುತ್ತೆ. ಅದನ್ನು ನೀವು ಏನು ಮಾಡಬೇಕಂತ ಹೇಳ್ತೀನಿ, ಓಕೆನಾ. ಸೊ ಸಿಂಪಲಿ ನಾವು ಈ ಮೇಲ್ ಏನಿದೆ ಇದನ್ನು ಕಾಪಿ ಮಾಡ್ಕೊಳ್ಳೋಣ. ಕಾಪಿ ಮಾಡ್ಕೊಂಡಾದಮೇಲೆ ನಾವೇನು ಮಾಡಬೇಕು, ಇಲ್ಲಿ back to motion story style motion A ಐಗೆ ಬರೋಣ. ಸೊ ಸಿಂಪಲಿ ನಾನು ಏನು ಮಾಡ್ತೀನಿ, ಆ ಮೇಲ್ನ ಇಲ್ಲಿ ಆ್ಯಡ್ ಮಾಡ್ತೀನಿ. ಮೇಲ್ನ ಆ್ಯಡ್ ಮಾಡಾದಮೇಲೆ ಇಲ್ಲಿ ಯಾವುದಾದ್ರೂ ಒಂದು ಪಾಸ್ವರ್ಡ್ನ ನಿಮಗೆ ಕೊಡಬೇಕು, ಓಕೆನಾ. ನಾನಿಲ್ಲಿ ಏನಾದರೂ ಒಂದು ಪಾಸ್ವರ್ಡ್ನ ಕೊಡ್ತೀನಿ. ಅದನ್ನು ನೀವೇನು ಮಾಡಬೇಕು, ಕನ್ಫರ್ಮ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸೇಮ್ ಏನು ಪಾಸ್ವರ್ಡ್ ಕೊಟ್ಟರೆ ಆ ಪಾಸ್ವರ್ಡ್ನ ಹಾಕಬೇಕು, ಓಕೆನಾ. ಹಾಕಾದ್ಮೇಲೆ ಗೈಸ್ ನಿಮಗೆ ಇಲ್ಲಿ ಒಂದು ಸ್ವಲ್ಪ ಲೋಡಿಂಗ್ ತಗೋತಾ ಇದೆ. ಇದು ರೈಟ್ ಮಾರ್ಕ್ ಬರೋವರೆಗೂ ವೆಯ್ಟ್ ಮಾಡಬೇಕು, ಓಕೆನಾ. ಸೊ ನಾವೇನು ಮಾಡೋಣ, ರೈಟ್ ಮಾರ್ಕ್ವರೆಗೂ ಬರೋವರೆಗೂ ವೆಯ್ಟ್ ಮಾಡೋಣ. ಸೊ ಇಲ್ಲಿ ಬಂದುಬಿಟ್ಟು ಕನ್ಫರ್ಮ್ your email ಅಂತ ಒಂದು ಆಪ್ಷನ್ ಕಾಣಿಸ್ತಿದೆ. ಸೊ ಸಿಂಪಲಿ ನಾವೇನು ಮಾಡಬೇಕು, ಟೆಂಪ್ ಮೇಲ್ ಏನು ನಾವು ಓಪನ್ ಮಾಡಿದ್ವಿ ಅಲ್ಲಿಗೆ ಹೋಗಬೇಕು, ಓಕೆನಾ. ಅಲ್ಲಿಗೆ ಹೋಗಾದ್ಮೇಲೆ ಕೆಳಗಡೆ ಸ್ಕ್ರಾಲ್ ಮಾಡಿದರೆ ಇಲ್ಲಿ ನಿಮ್ಮದು ಮೋಷನ್ ಎ ಐದು ಬಂದುಬಿಟ್ಟು ಕನ್ಫರ್ಮ್ ಅಂತ ಇಲ್ಲಿ ನಿಮಗೆ ಒಂದು ಮೆಸೇಜ್ ಥರ ಬರುತ್ತೆ. ಸೊ ಸಿಂಪಲಿ ನೀವೇನು ಮಾಡಬೇಕು, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೀವೇನಾಗ್ತೀರಾ, ರಿಡೈರೆಕ್ಟ್ ಆಗ್ತೀರಾ ವೆಬ್ಸೈಟ್ ಏನಿದೆ ಅಲ್ಲಿಗೆ ಕನ್ಫರ್ಮ್ ಮಾಡಿಬಿಟ್ಟು, ಓಕೆನಾ. ಸೊ ನಾವಿಲ್ಲಿ ಮೋಷನ್ ಎ I ಏನಿದೆ ಸೊ ಇದರದ್ದೊಂದು ಸ್ವಲ್ಪ ಝೂಮ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಬಂದುಬಿಟ್ಟು ನಿಮಗೆ ಕನ್ಫರ್ಮ್ ಇಮೇಲ್ ಅಂತ ಇದೆಯಲ್ಲ ಆಪ್ಷನ್ನು, ಸೊ ಸಿಂಪಲ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕನ್ಫರ್ಮ್ ಇಮೇಲ್ ಮೇಲೆ ಕ್ಲಿಕ್ ಮಾಡಿದ್ದು ನೀವೇನಾಗ್ತೀರಾ, ಸೈನ್ ಸೈನ್ ಇನ್ ಆಗಿಬಿಡ್ತೀರಾ, ಓಕೆನಾ. ಈಗ ನೋಡ್ಬೋದು ಆ ವೆಬ್ಸೈಟಿಗೆ ನಾವು ರಿಡೈರೆಕ್ಟ್ ಆಗಿ ಬಂದುಬಿಡ್ತೀವಿ, ಓಕೆನಾ. ಈಗ ಬಂದುಬಿಟ್ಟು ಇಲ್ಲಿ three dot op three line option ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ನಮಗೆ ಎಷ್ಟು ಕ್ರೆಡಿಟ್ ಬಂದುಬಿಟ್ಟು ಸಿಗುತ್ತಂತ. ಟೂ ಹಂಡ್ರೆಡ್ ಬಂದುಬಿಟ್ಟು ಒಂದು ಟೆಂಪು ಮೇಲಿಂದ ನಮಗೆ ಸಿಗುತ್ತೆ, ಓಕೆನಾ. ಸೊ ನೀವೇನು ಮಾಡ್ಬೋದು, ಈ ಟೂ ಹಂಡ್ರೆಡ್ ಕ್ರೆಡಿಟ್ಸ್ ಮುಗಿಯೋವರೆಗೂ ಇದನ್ನು ಯೂಸ್ ಮಾಡ್ಕೋಬೋದು. ಅದಾದಮೇಲೆ ನೀವು ಮತ್ತೆ ಟೆಂಪ್ ಮೇಲಲ್ಲಿ ಹೋಗ್ಬಿಟ್ಟು ಬೇರೆ ಮೇಲ್ದು ಯೂಸ್ ಮಾಡ್ಕೋಬೋದು, ಓಕೆನಾ ಗೈಸ್. ಗೊತ್ತಾಯ್ತಲ್ಲ ಪ್ರಾಸೆಸ್ಸು. ನಿಮಗೆ ಬೈ ಚಾನ್ಸ್ ಗೊತ್ತಾಗಿಲ್ಲ ಅಂದರೆ ಕಮೆಂಟಲ್ಲಿ ನನಗೆ ಕೇಳಿ, ಓಕೆನಾ. ಸೊ ಈಗ ನಾವೇನು ಮಾಡಬೇಕು, ಸ್ಟೋರಿನ ಕ್ರಿಯೇಟ್ ಮಾಡಬೇಕು. ಸೊ ಸಿಂಪಲಿ ನಾವು ಇಲ್ಲಿ ಜನರಲ್ ಕ್ರಿಯೇಷನ್ ಅಂತ ಒಂದು ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ದು ಫಸ್ಟು ನಮಗೆ ಏನು ಮಾಡಬೇಕಿಲ್ಲಿ, ನಮ್ಮ ಸ್ಟೋರಿ ಏನಿದೆ ಓಕೆನಾ, ಆ ಸ್ಟೋರಿನ ಬಂದುಬಿಟ್ಟು ಇಲ್ಲಿ ಟೈ ಇಲ್ಲಿ ಆ್ಯಡ್ ಮಾಡಬೇಕು. ಸ್ಟೋರಿನ ಆ್ಯಡ್ ಮಾಡಾದಮೇಲೆ ಸಿಂಪಲ್ಲಿ ಕೆಳಗೆ ಸ್ಕ್ರಾಲ್ ಮಾಡಿದರೆ ಇಲ್ಲಿ ಬಂದುಬಿಟ್ಟು ಲ್ಯಾಂಗ್ವೇಜ್ ಆಪ್ಷನ್ ಇದೆ, ಮತ್ತು ಇಲ್ಲಿ ಟೂನ್ ಇದೆ, ಅದಾದಮೇಲೆ ಎ I avatar ಇದೆ, ರೇಷಿಯೋ ಇದೆ, ವಿಜುವಲ್ ಇದೆ ಓಕೆನಾ. ಸೊ ಸಿಂಪಲ್ಲಿ ಇಂಗ್ಲೀಷಲ್ಲಿ ಬಂದುಬಿಟ್ಟು ನಮಗೆ ನಮಗೆ ಕನ್ನಡ ಲ್ಯಾಂಗ್ವೇಜ್ ಅಂತೂ ಸದ್ಯಕ್ಕೆ ಇಲ್ಲಿ ಬಂದಿಲ್ಲ. ಸೊ ಸಿಂಪಲ್ಲಿ ಇಂಗ್ಲೀಷೇ ಇರೋಕ್ಕೆ ಬಿಡೋಣ. ಟೂನಲ್ಲಿ ಬಂದುಬಿಟ್ಟು ಅದೇ ನೇಚರೇ ಇರೋಕ್ಕೆ ಬಿಡೋಣ. ಎ I ಅವತಾರಲ್ಲಿ ಬಂದುಬಿಟ್ಟು ಇದೇ ಇದೇ ಇರೋಕ್ಕೆ ಬಿಡೋಣ, ಬೇರೆ ಯಾವುದು ಸೆಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಅದಾದಮೇಲೆ ರಿಶ್ಯೂ ಅಲ್ಲಿ ಬಂದುಬಿಟ್ಟು ನಿಮಗೆ ಲಾಂಗ್ ವೀಡಿಯೋ ಮಾಡಬೇಕಂದ್ರೆ ಲಾಂಗ್ ವೀಡಿಯೋ ಸೆಲೆಕ್ಟ್ ಮಾಡ್ಕೊಳ್ಳಿ, ಶಾರ್ಟ್ ವೀಡಿಯೋ ಮಾಡಬೇಕಂದ್ರೆ ಶಾರ್ಟ್ ವೀಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ ಓಕೆನಾ. ಸೊ ಸಿಂಪಲಿ ನಾನು ಲಾಂಗ್ ವೀಡಿಯೋನೇ ಸೆಲೆಕ್ಟ್ ಮಾಡ್ಕೊತೀನಿ. ಸೊ ಇಲ್ಲಿ ಬಂದುಬಿಟ್ಟು ರಿಯಲಿಸ್ಟಿಕಲ್ಲಿ ಬೇಕಾ, ಪಿಕ್ಚರ್ ಬುಕ್ಕಲ್ಲಿ ಬೇಕಾ, ತ್ರೀ ಡಿ ಅನಿಮೇಷನ್ ಆ್ಯನಿಮು ತುಂಬ ಬಂದುಬಿಟ್ಟು ನಿಮಗೆ ನೋಡೋಕ್ಕೆ ಇಲ್ಲಿ ಸಿಗುತ್ತೆ. ಸೊ ನಾವು ಸದ್ಯಕ್ಕೆ ತ್ರೀ ಡಿ ಕಾರ್ಟೂನು ಏನು ಸ್ಟೈಲ್ ಇದೆ ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಓಕೆನಾ. ಅದನ್ನು ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಗೈಸ್ ಸಿಂಪಲಿ ನಿಮ್ಗೆ ಇಲ್ಲಿ ಏನು ಮಾಡಬೇಕು, ಜನ್ರೇಟ್ ಆಪ್ಷನ್ ಕಾಣಿಸ್ತಿದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದ್ದು ಇಲ್ಲಿ ಬಂದುಬಿಟ್ಟು ನಿಮಗೆ ಜನ್ರೇಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನಿಮ್ಮದು ಸ್ಟೋರಿ ಹೆಂಗಿದೆ ಹಾಗೆ ಸೀನ್ ವೈಸ್ ಸೀನ್ ಬಂದುಬಿಟ್ಟು ನಿಮ್ಮದು ಸೇಮ್ ಕ್ಯಾರೆಕ್ಟರ್ಸು ಚೇಂಜ್ ಆಗಲ್ಲ, ಕ್ಯಾರೆಕ್ಟರು ಇಲ್ಲಿ ಬಂದುಬಿಟ್ಟು ಚೇಂಜ್ ಆಗಲ್ಲ, ಸೇಮ್ ಕ್ಯಾರೆಕ್ಟರ್ಸ್ ಜೊತೆ ನಿಮ್ದು ಏನಾಗುತ್ತೆ ಇಲ್ಲಿ ಎಲ್ಲ ಫೋಟೋಸು ಸೀನ್ ವೈಸ್ ಸೀನ್ ಏನಾಗುತ್ತೆ ಜನ್ರೇಟ್ ಆಗುತ್ತೆ. ಅದಾದಮೇಲೆ ನಿಮಗೆ ಇನ್ನೊಂದು ಆಪ್ಷನ್ನು ಕೂಡ ಸಿಗುತ್ತೆ, ಆ್ಯನಿಮೇಟ್ ಮಾಡೋ ಆಪ್ಷನ್ನು, ಅದನ್ನು ಕೂಡ ನೀವು ಮಾಡ್ಕೊಳ್ಳೋಣ. ಸೊ ಸೊ ನಾವು ವೆಯ್ಟ್ ಮಾಡೋಣ, ನಮ್ಮದು ಜನ್ರೇಟ್ ಆಗ್ತಿದೆ ನೋಡಿ. ಆಲ್ಮೋಸ್ಟ್ ನಮ್ಮದು ಬಂದುಬಿಟ್ಟು ಜನ್ರೇಟ್ ಆಗಿ ಬಂದಿದೆ. ಸೊ ಎಲ್ಲನೂ ಸೀನ್ ಬಂದುಬಿಟ್ಟು ಜನ್ರೇಟ್ ಆಗಿದೆ ನೋಡಿ. ಇಲ್ಲಿ ಫಸ್ಟ್ನೇದು, ಸೆಕೆಂಡ್ನೇದು, ಥರ್ಡ್ನೇದು ತುಂಬ ಮನ್ ಟೋಟಲಿ ಸಿಕ್ಸ್ ಸೀನ್ ಬಂದುಬಿಟ್ಟು ನಮ್ಮದು ಜನ್ರೇಟ್ ಆಗಿದೆ ಓಕೆನಾ. ಸೊ ಸಿಂಪಲಿ ನಮಗೆ ಇದನ್ನು ವೀಡಿಯೋ ರೂಪದಲ್ಲಿ ಕನ್ವರ್ಟ್ ಮಾಡಬೇಕಂದ್ರೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಕಾಣುತ್ತೆ, ಆ್ಯನಿಮೇಟ್ ಆಪ್ಷನ್. ಸೊ ಸಿಂಪಲಿ ಇಲ್ಲಿ ಆ್ಯನಿಮೇಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೀವು ಸ್ಟೋರಿ ಬಗ್ಗೆ ಡಿಸ್ಕ್ರೈಬ್ ಮಾಡಿದ್ರು ಮಾಡ್ಬೋದು, ನಾನು ಸಜೆಸ್ಟ್ ಮಾಡ್ತೀನಿ ಮಾಡಬೇಡಿ, ಸ್ಟಾರ್ಟಿಂಗಲ್ಲೇ ಹಂಗೆ ಇರೋಕ್ಕೆ ಬಿಡಿ. ಅದಾದಮೇಲೆ ನಿಮಗೆ ಸಿಂಪಲಿ ಏನು ಮಾಡಬೇಕು, ಇಲ್ಲಿ ಒಂದು ಆಪ್ಷನ್ ಕಾಣಿಸ್ತಿದೆಯಲ್ಲ ಓಕೆ ಆಪ್ಷನು, ಸಿಂಪಲಿ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು ಓಕೆನಾ. ಸೊ ಸಿಂಪಲಿ ನಾವಿಲ್ಲಿ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನಮ್ಮದು ಸಿಕ್ಸ್ಟೀನ್ ಕ್ರೆಡಿಟ್ಸ್ ಏನಿದೆ ಅದು ತಗೊಳುತ್ತೆ ಓಕೆನಾ. ಸಿಕ್ಸ್ ಸಿಕ್ಸ್ಟೀನ್ ಕ್ರೆಡಿಟ್ ತಗೊಂಡಾದಮೇಲೆ ಇಲ್ಲಿ ನಮ್ಮದು ಇಲ್ಲಿ ಜನ್ರೇಟ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಿದೆ. ಇದನ್ನು ಜನ್ರೇಟ್ ಮಾಡಾದಮೇಲೆ ಯಾವ ಥರ ಡೌನ್ಲೋಡ್ ಮಾಡೋದಂತ ನಿಮಗೆ ಹೇಳ್ತೀನಿ ಓಕೆನಾ. ಸೊ ಸೇಮ್ ಪ್ರಾಸೆಸ್ಸಲ್ಲಿ ಎಲ್ಲನೂ ಏನು ಫೋಟೋಸ್ ಇದೆ ಎಲ್ಲ ಫೋಟೋನು ನೀವು ಒಂದೊಂದಾಗಿ ಏನು ಮಾಡಿ ಜನ್ರೇಟ್ ಮಾಡಿಸ್ಕೊಳ್ಳಿ. ಜನ್ರೇಟ್ ಅಂದರೆ ಲೈಕ್ ವೀಡಿಯೋ, ಈಗ ಫೋಟೋ ಏನಿರುತ್ತೆ ಫೋಟೋಯಿಂದ ವೀಡಿಯೋ ಮಾಡಿಸ್ಕೊಳ್ಳಿ ಓಕೆನಾ. ಸೊ ನೋಡಿ ನಮ್ಮದು ವೀಡಿಯೋ ರೂಪದಲ್ಲಿ ಕನ್ವರ್ಟ್ ಆಗಿ ಬಂದಿದೆ, ಯಾವ ಥರ ಕಾಣುತ್ತೆ ಅಂತ ನೀವು ನೋಡ್ಬೋದು, ಎಷ್ಟು ಚೆನ್ನಾಗಿ ನಮ್ಮದು ಕಾಣಿಸ್ತಿದೆ ಅಂತ ಓಕೆನಾ. ಸೊ ಸಿಂಪಲ್ ನಾವಿಲ್ಲಿ ತ್ರೀ ಡಾಟ್ ಆಪ್ಷನ್ ಕಾಣಿಸ್ತಿದೆಯಲ್ಲ ಇಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಏನು ಮಾಡೋಣ, ಇದನ್ನು ಡೌನ್ಲೋಡ್ ಇಲ್ಲ ಆಪ್ಷನ್ ಇಲ್ಲ, ಇಲ್ಲಿ ಮೇಲೆ ಡೌನ್ಲೋಡ್ ಆಪ್ಷನ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡೋಣ, ಓಕೆನಾ? ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಮ್ದು ಏನಾಗುತ್ತೆ, ಡೌನ್ಲೋಡ್ ಆಗಿ ಬಂದುಬಿಡುತ್ತೆ, ಓಕೆನಾ? ಸೊ ಸಿಂಪಲಿ ನಮ್ಮದು ಇನ್ನೊಂದು ಪೇಜ್ ಓಪನ್ ಆಗ್ತಿದೆ. ಸೊ ಪೇಜ್ ಓಪನ್ ಆದಮೇಲೆ ನೋಡಿ ಡೌನ್ಲೋಡ್ ಆಗಿ ಬಂದಿದೆ. ಸೊ ಈಗ ಬಂದುಬಿಟ್ಟು ಸೇಮ್ ಪ್ರಾಸೆಸ್ಸಲ್ಲಿ ಎಲ್ಲನೂ ಫೋಟೋ ಏನಿದೆ ಎಲ್ಲನೂ ಡೌ ಏನು ಇದೆ ಆ್ಯನಿಮೇಟ್ ಮಾಡಿಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ, ಓಕೆನಾ? ಸೊ ಸಿಂಪಲಿ ನಾನು ಅನಿಮೇಟ್ ಆಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಓಕೆ ಮೇಲೆ ಕ್ಲಿಕ್ ಮಾಡಿಬಿಡ್ತೀನಿ. ಸೊ ಇಲ್ಲಿ ನಮ್ದು ಏನಾಗ್ತಿದೆ, ಪ್ರಾಸೆಸಿಂಗ್ ಬಂದುಬಿಟ್ಟು ತಗೊಳ್ತಾ ಇದೆ, ಓಕೆನಾ ಗೈಸ್? ಸೊ ನೋಡಿ ಗೈಸ್, ನಮ್ಮದು ಎಲ್ಲ ಡೌನ್ಲೋಡ್ ಮಾಡ್ಕೊಂಡಾದಮೇಲೆ ಈಗ ಏನು ಮಾಡಬೇಕಂದ್ರೆ, ಸೊ ಒಂದು ಒಂದು ನಿಮಗೆ ಕ್ಲಿಯರ್ ಮಾಡಿಬಿಡ್ತೀನಿ. ಸೊ ನೋಡಿ ನಮ್ಮದು ಈಗ ಎಲ್ಲ ಈಗ ಕ್ರೆಡಿಟ್ಸ್ ಎಲ್ಲ ಖಾಲಿ ಆಯಿತು ಅಂದ್ಕೊಳ್ಳಿ, ಓಕೆನಾ? ನೀವು ಮತ್ತೆ ಯಾವ ಥರ ಲಾಗಿನ್ ಮಾಡ್ಬೋದು, ಸಿಂಪಲ್ ಇಲ್ಲಿ ಹೋಮ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ತ್ರೀ ಲೈನ್ ಆಪ್ಷನ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ನಮ್ದು ಇನ್ನೂ ಏಯ್ಟಿ ಫೋರ್ ಕ್ರೆಡಿಟ್ಸ್ ಇದೆ. ಬಟ್ ನಾನು ನಿಮಗೆ ಇನ್ನೂ ನಾನು ನಿಮಗೆ ಇನ್ನೂ ಒಂದು ವೀಡಿಯೋ ಬೇಕಿದ್ದರೆ ನೀವು ಮಾಡ್ಬೋದು, ಓಕೆನಾ? ಇನ್ನೂ ಒಂದು ಸ್ಟೋರಿದು ವೀಡಿಯೋ ಮಾಡ್ಬೋದು. ಇಲ್ಲಿ ಬಂದುಬಿಟ್ಟು ನಿಮಗೆ ಏನು ಮಾಡಬೇಕು, ಇದನ್ನು ಲಾಗೌಟ್ ಮಾಡಬೇಕು, ಓಕೆನಾ? ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸೈನ್ ಔಟ್ ಆಪ್ಷನ್ ಕಾಣಿಸ್ತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ತುಂಬ ಜನ ಏನು ಮಾಡ್ತಾರೆ, ಈಗ ಟೆಂಪ್ ಮೇಲ್ನ ತೊಗೊಬಂದುಬಿಟ್ಟು ಇಲ್ಲಿ ಹಾಕಿಬಿಟ್ಟು ಮತ್ತು ಯಾವುದಾದ್ರೂ ಒಂದು ಪಾಸ್ವರ್ಡ್ ಹಾಕ್ತಾರೆ. ಬಟ್ ಇಲ್ಲಿ ನೀವು ಹಾಕೋ ಹಾಗಿಲ್ಲ, ಈ ಪ್ಲೇಸಲ್ಲಿ ಹಾಕೋ ಹಾಗಿಲ್ಲ, ಓಕೆನಾ? ಸೊ ನಿಮಗೆ ನಿಮ್ಮ ಓನಾಗಿ ಪಾಸ್ವರ್ಡ್ ಇರಬೇಕು, ಓಕೆನಾ? ಸೊ ಸಿಂಪಲಿ ನೀವು ಇಲ್ಲಿ ಸೈನ್ ಅಪ್ ಫಾರ್ ಫ್ರೀ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ನಿಮಗೆ ಈಗ ಇಮೇಲ್ ಆಪ್ಷನ್ ಸಿಕ್ತು, ನೀವು ನೀವೇ ಪಾಸ್ವರ್ಡ್ ಹಾಕೋ ಆಪ್ಷನ್ ಸಿಕ್ತು, ಕನ್ಫರ್ಮ್ ಪಾಸ್ವರ್ಡ್ ಹಾಕೋದು ಸಿಕ್ತು. ಇದನ್ನು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಸೊ ಸಿಂಪಲಿ ನೀವೇನು ಮಾಡಿ, ಈಗ ಟೆಂಪ್ ಮೇಲ್ ಆಪ್ಷನ್ ಎಲ್ಲೋಯ್ತು, ಟೆಂಪ್ ಮೇಲ್ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ನಾವು ಇಮೇಲ್ನ ಓಪನ್ ಮಾಡಿಕೊಂಡ್ರೆ ಸೊ ನಾವು ಯೂಸ್ ಮಾಡ್ತಾಯಿದ್ದೀವಿ. ಸೊ ನಾನು ಮತ್ತೆ ನಾನು ನಿಮಗೆ ಹೇಳ್ತಾ ಇರೋದು, ಇಮೇಲ್ನ ಟೆಂಪ್ ಮೇಲಿಂದ ಒಂದು ಇಮೇಲ್ ತಗೊಳ್ಳಿ, ಇಲ್ಲಿ ಹಾಕಿ, ಓಕೆನಾ? ಸೊ ಇಲ್ಲಿ ಹಾಕಿಬಿಟ್ಟು ನಿಮ್ಮ ಪಾಸ್ವರ್ಡ್ನ ಹಾಕಿ ಕನ್ಫರ್ಮ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ಇದು ಇಷ್ಟು ಗೊತ್ತಾಯ್ತಾ ಇದು. ಸೊ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದರೆ ಇದೆರಡೇ ಆಪ್ಷನ್ ಬಂದುಬಿಟ್ಟು ನಿಮಗೆ ಸಿಗೋದು. ಲಾಗಿನ್ ಬಂದುಬಿಟ್ಟು ಮಾಡೋಕ್ಕೆ ಹೋಗಬೇಡಿ. ಸೈನ್ ಅಪ್ ಫಾರ್ ಫ್ರೀ ಅಂತ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನಿಮ್ಮದು ಟೆಂಪ್ ಮೇಲ್ ಹಾಕಿ, ಪಾಸ್ವರ್ಡ್ ಹಾಕಿ, ಕನ್ಫರ್ಮ್ ಪಾಸ್ವರ್ಡ್ ಹಾಕಿ, ಓಕೆನಾ ಗೈಸ್? ಗೊತ್ತಾಯ್ತಲ್ಲ? ಸೊ ಈ ಥರ ನೀವು ಮಾಡ್ಕೋಬೋದು. ಸೊ ಗೊತ್ತಾಯ್ತಲ್ಲ ಗೈಸ್ ಯಾವ ಥರ ಮಾಡಬೇಕಂತ. ಅದಾದಮೇಲೆ ನೀವೇನು ಮಾಡ್ಬೋದು, ಅದನ್ನು ಎಡಿಟ್ ಮಾಡ್ಕೋಬೋದು. ಎಡಿಟ್ ಮಾಡಿಕೊಂಡು ವಾಯ್ಸ್ ಓವರ್ ಮಾಡ್ಬೋದು. ವಾಯ್ಸ್ ಓವರ್ ನೀವೇ ಬೇಕಿದ್ರೆ ಮಾಡ್ಬೋದು, ಇಲ್ಲಾಂದರೆ ನೀವೇನು ಮಾಡಿ ಗೂಗಲಲ್ಲಿ ಬಂದುಬಿಟ್ಟು ಇಲ್ಲಿ ಗೂಗಲ್ ಎ ಐ ಸ್ಟುಡಿಯೋ ಅಂತ ಒಂದು ಅಪ್ಲಿಕೇಶನ್ ಇದೆ. ಸೊ ನಾನಿಲ್ಲಿ ಗೂಗಲ್ ಎ ಐ ಸ್ಟುಡಿಯೋ ಏನಿದೆ ಅದನ್ನು ವೆಬ್ಸೈಟ್ನ ಓಪನ್ ಮಾಡ್ಕೊತೀನಿ. ಓಪನ್ ಮಾಡಿಕೊಂಡ್ರೆ ನೋಡಿ ಈ ಥರ ಒಂದು ಇಂಟರ್ಫೇಸ್ ನಮಗೆ ನೋಡೋಕ್ಕೆ ಸಿಗುತ್ತೆ. ಇಲ್ಲಿ ಬಂದುಬಿಟ್ಟು ತ್ರೀ ಲೈನ್ಸ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಜನ್ರೇಟ್ ಮೀಡಿಯಾ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಮತ್ತೆ ಇಲ್ಲಿ ನಿಮಗೆ ಏನು ಮಾಡಬೇಕು, ಜೆಮಿನಿ ಸ್ಪೀಚ್ ಜನ್ರೇಷನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಇಲ್ಲಿ ಆಡಿಯೋದು ಬಂದುಬಿಟ್ಟು ನೀವೇನು ಮಾಡಬೇಕು, ಇಲ್ಲಿ ಆ್ಯಡ್ ಮಾಡಬೇಕು. ಸೊ ಸಿಂಪಲ್ಲಿ ಇದಕ್ಕೆ ಸಿಂಗಲ್ ಸ್ಪೀಕರ್ ಆಡಿಯೋ ಏನಿದೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಕಸ್ಟಮೈಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಮೇಲೆ ಸಿಂಗಲ್ ಆಡಿಯೋ ಸ್ಪೀಕರ್ನ ಸೆಲೆಕ್ಟ್ ಮಾಡಿ. ಅದಾದಮೇಲೆ ಇಲ್ಲಿ ನೀವು ವಾಯ್ಸ್ನು ಕೂಡ ಯಾವ್ದು ಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಸಿಂಪಲ್ಲಿ ನಿಮ್ಮ ಸ್ಟೋರಿ ಏನಿದೆ ಇದನ್ನು ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಾದಮೇಲೆ ಇಲ್ಲಿ ರನ್ ಕಂಟ್ರೋಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ವಾಯ್ಸ್ನ ಬಂದುಬಿಟ್ಟು ಡೌನ್ಲೋಡ್ ಮಾಡ್ಕೋಬೋದು ನೀವು. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ವಾಯ್ಸ್ ಜನ್ರೇಟ್ ಆಗಿ ಬಂದುಬಿಡುತ್ತೆ ಈ ರನ್ ಕಂಟ್ರೋಲ್ ಮೇಲೆ ಕ್ಲಿಕ್ ಮಾಡಿದರೆ. ಓಕೆನಾ ಗೈಸ್, ಗೊತ್ತಾಯ್ತಲ್ಲ? ಅಂತೂ ನಿಮಗೆ ಇದರ ರಿಲೇಟೆಡ್ ಡೌಟು ಕ್ವಶನ್ ಇದ್ದರೆ ನಂಗೆ ಕಮೆಂಟಲ್ಲಿ ಕೇಳಿ, ನಾನು ರಿಪ್ಲೈನ ಮಾಡ್ತೀನಿ. ಓಕೆನಾ ಗೈಸ್? ಓಕೆ ಗೈಸ್, ಈಗ ವಿಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡ್ಕೊಳ್ಳಿ. ಇದೇ ಈ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.